ಲೋಕಸಭಾ ಚುನಾವಣೆ ಪ್ರಚಾರದ ಅಬ್ಬರದಲ್ಲಿ ಜನನಾಯಕರು ನಾಲಿಗೆ ಹರಿಬಿಡ್ತಾ ಇದ್ದಾರೆ. ಏನೋ ಮಾತನಾಡಲು ಹೋಗಿ ಇನ್ನೇನೋ ಹೇಳಿ ವಿವಾದವನ್ನ ಮೈಮೇಲೆ ಎಳೆದುಕೊಳ್ತಾ ಇದ್ದಾರೆ. ಇದೀಗ CM Siddaramaiah ಪ್ರಧಾನಿ ಮೋದಿ ಕುರಿತಂತೆ ನಾಲಾಯಕ್ ಎಂಬ ಪದವನ್ನು ಬಳಸಿದ್ದಾರೆ. ಮೋದಿಯವರು ಪ್ರಧಾನಿಯಾಗಿರಲು ನಾಲಾಯಕ್ ಅಂತ ವಿದ್ಯಾವಂತ ಯುವ ಸಮೂಹ ತೀರ್ಮಾನಿಸಿದೆ. ಇಂಥ ನಾಲಾಯಕ್ಗೆ ಮತವನ್ನ ಹಾಕ್ತೀರಾ ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಆದರೆ ಪ್ರಧಾನಿ ವಿರುದ್ಧ ನಾಲಾಯಕ್ ಎಂಬ ಪದವನ್ನ ಬಳಸಿದ್ದಕ್ಕೆ ನೆಟ್ಟಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ಮೋದಿಯವರ ಬಗ್ಗೆ CM Siddaramaiah ನಾಲಾಯಕ್ ಎಂಬ ಪದವನ್ನು ಪ್ರಯೋಗಿಸಿ ಟ್ವೀಟ್ ಮಾಡಿದ್ದಾರೆ. ಮೋದಿಯವರು ಪ್ರಧಾನಿಯಾಗಿರಲು ನಾಲಾಯಕ್ ಅಂತ ವಿದ್ಯಾವಂತ ಸಮೂಹ ತೀರ್ಮಾನಿಸಿದೆ. ಇಂಥ ನಾಲಾಯಕ್ಗೆ ಮತವನ್ನ ಹಾಕ್ತೀರಾ ಅಂತ ಸಿದ್ದರಾಮಯ್ಯ ಟ್ವೀಟ್ನಲ್ಲಿ ಪ್ರಶ್ನಿಸಿದ್ದಾರೆ. 10 ವರ್ಷ ಮತವನ್ನ ಹಾಕಿದ್ದೀರಾ, ನಿಮಗೆ ದೇಶಕ್ಕೆ ಏನಾದರೂ ಸಿಗ್ತಾ? ಈ 10 ವರ್ಷದಲ್ಲಿ ಏನೇನು ಕೊಡದವರು ಈ ಬಾರಿ ನಿಮ್ಮ ಮತವನ್ನ ಕೇಳ್ತಾ ಇದ್ದಾರೆ. ಹೀಗೆ ಮತವನ್ನ ಕೇಳುವ ಯೋಗ್ಯತೆಯಾಗ್ಲಿ ಅರ್ಹತೆಯಾಗ್ಲಿ BJP ಇದೆಯಾ ಅಂತ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ನಾಲಾಯಕ್ ನರೇಂದ್ರ ಮೋದಿಯವರು ಬರುವ ಮೊದಲು ಪೆಟ್ರೋಲ್, ಡೀಸೆಲ್, ಗ್ಯಾಸ್, ರಸಗೊಬ್ಬರ, ಬೇಳೆಕಾಳು, ಅಡುಗೆ ಎಣ್ಣೆ ಬೆಲೆ ಎಷ್ಟಿತ್ತು, ಈಗ ಎಷ್ಟಾಗಿದೆ? ಹೀಗಾಗಿ BJP ಯ ಖಾಲಿ ಚೊಂಬಿಗೆ ಮತವನ್ನ ಹಾಕ್ತೀರಾ ಅಂತ ಟ್ವೀಟ್ನಲ್ಲಿ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ನಿಮ್ಮ ಜೇಬು ತುಂಬಿಸುವ ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಹಾಕಿ ನುಡಿದಂತೆ ನಡೆಯುವ ನಮಗೆ Congress ಪಕ್ಷಕ್ಕೆ ಮತವನ್ನ ಹಾಕ್ತೀರೋ ಅನ್ನೋದನ್ನ ಯೋಚಿಸಿ ತೀರ್ಮಾನಿಸಿ ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಕುರಿತಂತೆ CM Siddaramaiah ಬಳಸಿದಂತಹ ನಾಲಾಯಕ್ ಎಂಬ ಪದಕ್ಕೆ ನೆಟ್ಟಿಗರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. BJP ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು, ಸಾರ್ವಜನಿಕರು ಸೇರಿದಂತೆ ಹಲವರು ಜನ ಸಿಎಂಗೆ ಟ್ವೀಟ್ನಲ್ಲೇ ತರಾಟೆ ತೆಗೆದುಕೊಂಡಿದ್ದಾರೆ.